25% ಇರುವಂತಹ ಕನ್ನಡಿಗರೇ, ನೀವು ಏನ್ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ? ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶವನ್ನ ಮಾಡಿ ಅಂತೇಳಿ ನಾವು ರಾಷ್ಟ್ರಪತಿಗಳಿಗೆ ಒತ್ತಾಯ ಮಾಡ್ತೇವೆ. ಬೆಂಗಳೂರನ್ನ ತಮಿಳುನಾಡಿಗೆ ಸೇರಿಸಿ ಅಂತೇಳಿ ಗೋಡೆ ಬರಹಗಳನ್ನ ಬರೀತೇವೆ. ಏನ್ ಮಾಡ್ಕೊಳಕ್ಕಾಯ್ತ್ರಿ ನಿಮ್ ಕೈಯಲ್ಲಿ? 25% ಇರುವಂತಹ ಕನ್ನಡಿಗರೇ ನೀವು ನಾಮಫಲಕ ಹಾಕಿ ಅಂತೇಳಿ ಪ್ರತಿಭಟನೆ ಮಾಡ್ತೀರಾ? ನಾವು 75% ಇದ್ದೀವಿ ಪರಭಾಷಿಕರು. ಇನ್ನು ಸ್ವಲ್ಪ ದಿನಕ್ಕೆ ನಿಮ್ಮನ್ನು 15%ಗೆ ಇಳಿಸ್ತೀವಿ. ನಂತರ ಬೆಂಗಳೂರಿನಿಂದಲೇ ಓಡಿಸ್ತೀವಿ. ಬೆಂಗಳೂರಿನನ್ನ ಬಿಟ್ಟು ಇವತ್ತು ಮೈಸೂರಿನ ಕಡೆ ಕಾಲ್ ಚಾಚಿದೀವಿ, ತುಮಕೂರಿಗೆ ಚಾಚಿದ್ದೀವಿ, ಉತ್ತರ ಕರ್ನಾಟಕ ಭಾಗಕ್ಕೂ ಚಾಚುತ್ತೀವಿ. ಇಡೀ ಕರ್ನಾಟಕವನ್ನು ಪರಭಾಷಿಕರ ತಾಣವನ್ನಾಗಿ ಮಾಡ್ಕೊಳ್ತೇವೆ. ಕನ್ನಡ ನಾಡು ಕರ್ನಾಟಕ ಕನ್ನಡಿಗರನ್ನ ಹೊರತುಪಡಿಸಿ ಪರಭಾಷಿಕರು ಆಳುವಂತಹ ಪರಿಸ್ಥಿತಿಗೆ ತಂದಿಡ್ತೇವೆ. ಇದು ಪರಭಾಷಿಕರು ತಮ್ಮೊಳಗೆ ತಾವು ಹೇಳಿಕೊಳ್ಳುತ್ತಿರುವಂತಹ ಮಾತುಗಳು. ಈ ಪರಿಸ್ಥಿತಿಗೆ ಕಾರಣಕರ್ತರು ಯಾರು? ಪರಭಾಷಿಕರಲ್ಲ, ಕನ್ನಡಿಗರೇ. ಸ್ವಾಭಿಮಾನಿ ಕನ್ನಡಿಗರು ಅಂತ ಹೇಳ್ಕೊಳ್ತೀವಿ. ಇವತ್ತು ಸ್ವಾವಲಂಬಿ ಕನ್ನಡಿಗರು ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂದ್ರೆ, ಒಂದು ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ ಅಂತೇಳಿ ನವೆಂಬರ್ ತಿಂಗಳಲ್ಲಿ ಹೊರಡ್ತಾರೆ. ಪರಭಾಷಿಕರ ಹತ್ರ ಹೋಗಿ ದೇಣಿಗೆಗೋಸ್ಕರ ಕೈ ಒಡ್ತಾರೆ. ಆ ಟೈಮಲ್ಲಿ ಅವರಲ್ಲಿರುವಂತಹ ಒಂದಷ್ಟು ಹಣವನ್ನ ಬಿಸಾಕ್ತಾರೆ. ರಾಜ್ಯೋತ್ಸವ ಮಾಡಿ, ಆರ್ಕೆಸ್ಟ್ರಾ ಮಾಡಿ, ಡ್ಯಾನ್ಸ್ ಮಾಡಿ ಕುಣಿತಾರೆ. ಇವರ ಬಾಳು ಇಷ್ಟೇ ಅಂತೇಳಿ ಪರಭಾಷಿಕರು ತಿಳ್ಕೊಂಡಿದ್ದಾರೆ. ಒಂದು ಬೆಂಗಳೂರು ಬಂದ್ ವಿಚಾರಕ್ಕೆ, ಕಾವೇರಿಯ ವಿಚಾರಕ್ಕೆ ಬಂದ್ ಮಾಡ್ತಾರೆ ಅಂತ ಕರೆ ಕೊಟ್ರೆ ನಮ್ಮ ಕನ್ನಡದ ಹೋರಾಟಗಾರರು, ಕನ್ನಡ ಸಂಘಟನೆಗಳು ಅವರ ಮೇಲೆ ಇವರು, ಇವರ ಮೇಲೆ ಅವರು ಹೇಳ್ತಾರೆ. ಅವರಲ್ಲಿರುವಂತಹ ಒಗ್ಗಟ್ಟನ್ನು ನೋಡಿ ಪರಭಾಷಿಕ ಒಳೊಳಗಡೆ ನಗುತ್ತಾನೆ. ಕನ್ನಡಿಗರ ಪರಿಸ್ಥಿತಿ ಅವರನ್ನ ನಗುವಂತೆ ಮಾಡುತ್ತೆ. ಇವತ್ತು ಬೆಂಗಳೂರಿನ ಚಿಕ್ಕಪೇಟೆ, ಅವೆನ್ಯೂ ರೋಡು, ಅಕ್ಕಿಪೇಟೆ ಈ ರೀತಿಯಾದಂತಹ ಪೇಟೆಗಳನ್ನ ಆಕ್ರಮಿಸಿಕೊಂಡಿರುವಂತವ್ರು ಯಾರು? ಇವತ್ತು ಅಲ್ಲಿದ್ದಂತಹ ಕನ್ನಡಿಗರು ಏನಾದರೂ ಆ ಭಾಗಗಳನ್ನ ಬಿಟ್ಟು ಬೇರೆ ಕಡೆ ಎಕ್ಸ್ಟೆನ್ಷನ್ ಏರಿಯಾಗೆ ಹೋಗ್ತಾರೆ, ಎಕ್ಸ್ಟೆನ್ಷನ್ ಏರಿಯಾಗೆ ಹೋಗ್ತಾರೆ. ಬೆಂಗಳೂರಿನ ಹೃದಯ ಭಾಗದಲ್ಲಿ ಆಕ್ರಮಿಸಿಕೊಂಡಿರುವವರು ಯಾರು? ಉತ್ತರ ಭಾರತೀಯರು. ಕೋಟ್ಯಾಂತರ ರೂಪಾಯಿ ಹಣ ಮಾಡ್ತಾ ಇದ್ದಾರೆ. ನಾವು ಒಬ್ಬ ಪಾನಿಪುರಿ ಮಾರೋನ ಹತ್ರ ಹೋಗಿ ಬಾಯ್ ಬಾಯ್ ಅಂತೇಳಿ ಬಾಯ್ ಬಡ್ಕೊಳ್ತೀವಿ. ಅವನು ಕನ್ನಡ ಕಲಿಯೋದೇ ಇಲ್ಲ. ಪಾನಿಪುರಿ ಮಾರುವಂತಹ ಒಬ್ಬ ಉತ್ತರ ಭಾರತೀಯ ಬಂದು ಕನ್ನಡ ಕಲಿಯದರೆ 20-30 ವರ್ಷಗಳ ಕಾಲ ಬೆಂಗಳೂರಿನಲ್ಲಿ ವಾಸ ಮಾಡ್ತಾನೆ.
ಇವತ್ತು ವಿಸ್ತಾರ ಮಾಡ್ಕೊಳ್ತಾ ಇದ್ದಾರೆ, ಅವರ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಬೆಂಗಳೂರಿನಲ್ಲಿ ಕನ್ನಡಿಗರು 25%ಗೆ ಇಳಿದಿದ್ದಾರೆ ಅಂತಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಮತ್ತೊಂದಿರಕ್ಕೆ ಸಾಧ್ಯ ಇಲ್ಲ. ಎಲ್ಲವನ್ನೂ ಕಳ್ಕೊಂತೀರಿ. ಕೇಂದ್ರಾಡಳಿತ ಪ್ರದೇಶ ಮಾಡುವಷ್ಟು ಅರ್ಹತೆಯನ್ನು ಪರಭಾಷಿಕರು ತಮ್ಮ ಸಂಖ್ಯೆಯನ್ನು ವೃದ್ಧಿಸಿಕೊಂಡಿದ್ದಾರೆ. ನಾಳೆಯ ದಿವಸ ರಾಷ್ಟ್ರಪತಿಗಳಿಗೆ ಮನವಿ ಕೊಟ್ಟು, ನಾಳೆ ದಿವಸ ನೀವು ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಸಹ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನ ಮಾಡಿ ಅಂತೇಳಿ ಆದೇಶ ಕೊಟ್ಟರು ಆಶ್ಚರ್ಯ ಪಡಬೇಕಾಗಿಲ್ಲ. ಇದು ಕನ್ನಡಿಗರ ಪರಿಸ್ಥಿತಿ. ಸ್ವಾಭಿಮಾನಿಗಳಾಗಿದ್ದಂತಹ ಕನ್ನಡಿಗರು, ಸ್ವಾವಲಂಬಿಗಳಾದಂತಹ ಆಗಿದ್ದಂತಹ ಕನ್ನಡಿಗರು ಇವತ್ತು ಪರಾವಲಂಬಿಗಳಾಗಿದ್ದಾರೆ. ಉತ್ತರ ಕರ್ನಾಟಕದಿಂದ ಬಂದಂತಹ ಉತ್ತರ ಕರ್ನಾಟಕದಂತಹ ಅಚ್ಚ ಕನ್ನಡಿಗರು ಇವತ್ತು ಬೆಂಗಳೂರಿನಲ್ಲಿ ಭಿಕ್ಷುಕರ ರೀತಿಯಲ್ಲಿ ಕೂಲಿ ಕೆಲಸದವರಾಗಿ ಇವತ್ತು ಜೀವನ ಮಾಡ್ತಾ ಇರುವುದನ್ನು ನೋಡ್ತಾ ಇದ್ದೇವೆ. ಈ ಪರಿಸ್ಥಿತಿಗೆ ತಂದಿಟ್ಟವರು ಕನ್ನಡಿಗರೇ ಹೊರತು ಪರಭಾಷಿಕರಲ್ಲ. ನಾರಾಯಣಗೌಡರು ಹೇಳ್ತಿದ್ರು, ಕನ್ನಡ ಭಾಷೆಗಳಲ್ಲಿ ನಾಮಫಲಕ ಹಾಕಿ ಅಂತೇಳಿ. ಬಲವಂತದಿಂದ ಮಾಡಿಸ್ತಾ ಇದ್ದೇವೆ, ಬಲವಂತದಿಂದ ಮಾಡಿಸ್ತಾ ಇದ್ದೇವೆ. 30 ವರ್ಷಗಳಿಂದ ಕರ್ನಾಟಕ ರಕ್ಷಣಾ ವೇದಿಕೆಯವರು, ಅದಕ್ಕಿಂತ ಮುಂಚಿತವಾಗಿ ವಾಟಾಳ್ ನಾಗರಾಜ್ ಅವರು ಕನ್ನಡ ಚಳುವಳಿ ಪಕ್ಷ ಅಂತ ಮಾಡ್ಕೊಂಡಿದ್ದವರು. ಇವತ್ತು ಕನ್ನಡ ಹೋರಾಟಗಾರರ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಒಬ್ಬ ವಾಟಾಳ್ ನಾಗರಾಜನ್ನ ನಮ್ಮ ಕನ್ನಡದ ಮಾಧ್ಯಮಗಳು ಒಬ್ಬ ಜೋಕರ್ ಆಗಿ ತೋರಿಸ್ತಾ ಇದ್ದಾರೆ. ಕನ್ನಡ ಹೋರಾಟಗಾರರು ಇಲ್ಲದಂತಹ ಒಗ್ಗಟ್ಟಿನಿಂದ ಪರಭಾಷಿಕರು ಇವತ್ತು ಹೆಚ್ಚಿಕೊಂಡಿದ್ದಾರೆ. ಕೇಳ್ತಾರೆ, ಗೋಡೆ ಬರಹ ಬರೀತಾರೆ, ಬೆಂಗಳೂರಿನ ತಮಿಳುನಾಡಿಗೆ ಸೇರಿಸಿ ಅಂತ ಗೋಡೆ ಬರಹಗಳನ್ನ ಬರೀತಾರೆ. ರಾಜ್ಕುಮಾರ್ ಅಪಹರಣದ ಸಮಯದಲ್ಲಿ ತಮಿಳು ಭಾಷೆಯನ್ನ ಕರ್ನಾಟಕದಲ್ಲಿ ಎರಡನೇ ಭಾಷೆಯನ್ನಾಗಿ ಮಾಡಬೇಕು ಅಂತ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಕನ್ನಡಿಗರು. ಹೊರ ರಾಜ್ಯಗಳಿಂದ ಬಂದಂತಹ ಪರಭಾಷಿಕರನ್ನ ಕೆಂಪು ಹಾಸಿಗೆ ಹಾಸಿ ಬಾರಪ್ಪ ಅಂತೇಳಿ ಆಟೋದಲ್ಲೋ ಟ್ಯಾಕ್ಸಿನೆಲ್ಲ ಕೂರಿಸ್ಕೊಂಡು ಕರ್ಕೊಂಡು ಹೋಗಿ ಅವನಿಗೊಂದು ಬಾಡಿಗೆ ಮನೆ ಮಾಡಿಕೊಟ್ಟು ಅವನ ಭಾಷೆನಲ್ಲೇ ಕಲಿತು ಅವನ ಭಾಷೆನಲ್ಲೇ ಮಾತಾಡಿ ಅವನಿಗೆ ಕನ್ನಡದ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡದಂತಹ ಕನ್ನಡಿಗರು ಇವತ್ತು ಕರ್ನಾಟಕವನ್ನು ಪರಭಾಷಿಕರ ಕೈಯಲ್ಲಿ ಕೊಡುವುದಕ್ಕೆ ಸಿದ್ಧರಾಗಿದ್ದಾರೆ. ಒಂದು ಅದೃಷ್ಟ ಏನಪ್ಪಾ ಅಂತಂದ್ರೆ, ಬೆಂಗಳೂರು, ಮೈಸೂರು, ತುಮಕೂರು ಭಾಗದಲ್ಲಿ ಪರಭಾಷಿಕರು ಆಕ್ರಮಿಸಿಕೊಂಡ ಆಗಿದೆ. ಇನ್ನೇನೇ ಇದ್ರೂ ಚಿತ್ರದುರ್ಗದಿಂದ ಈಚೆಗೆ ಬೆಳಗಾವಿಯಲ್ಲಿ ಮರಾಠಿಗರು ತಮ್ಮ ಪ್ರಾಬಲ್ಯವನ್ನ ಮರಿತಾ ಇದ್ದಾರೆ. ಈಚೆಗೆ ಪರಭಾಷಿಕರು ನಿಧಾನವಾಗಿ ಗುಪ್ತಗಾಮಿನಿಯಾಗಿ ನಿಧಾನವಾಗಿ ಅವರು ಜಮೀನುಗಳನ್ನು ಖರೀದಿ ಮಾಡಿಕೊಂಡು ಅಪಾರ್ಟ್ಮೆಂಟ್ಗಳನ್ನ ಕಟ್ಕೊಂಡು ತಮ್ಮ ವ್ಯಾಪಾರಗಳನ್ನ ವಿಸ್ತಾರ ಮಾಡಿಕೊಂಡು ಜಿಲ್ಲಾ ಕೇಂದ್ರದಿಂದ ತಾಲೂಕು ಕೇಂದ್ರ, ತಾಲೂಕು ಕೇಂದ್ರದಿಂದ ಹೋಬಳಿ ಕೇಂದ್ರ, ಹೋಬಳಿ ಕೇಂದ್ರದಿಂದ ಇವತ್ತು ಗ್ರಾಮ ಮಟ್ಟದಲ್ಲಿ ಉತ್ತರ ಭಾರತೀಯರು ತಮ್ಮ ವ್ಯಾಪಾರವನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ.
ಅವರು ಕೊಡುವಂತ, ಆರಂಭಿಕವಾಗಿ ಕೊಡುವಂತ ಕಡಿಮೆ ದರದಲ್ಲಿ ಕೊಡುವಂಥದ್ದನ್ನೇ ನಂಬಿ ನಮ್ಮವರು ಬಾಯ್ ಬಾಯ್ ಅನ್ಕೊಂಡು ಕೈ ಒಡ್ಡುವಂತಹ ಪರಿಸ್ಥಿತಿಗೆ ತಂದಿಡ್ತಾ ಇದ್ದಾರೆ. ಇದು ವಾಸ್ತವ ಸ್ಥಿತಿ. ಬಹಳಷ್ಟು ಜನ ಹೇಳ್ತಾ ಇದ್ದೀರಿ, ದಿವ್ಯಾ ಆಲೂರು ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಕನ್ನಡದ ಪರಿಸ್ಥಿತಿ ಈ ರೀತಿ ಇದೆ, ಎದ್ದೇಳಿ ಕನ್ನಡಿಗರೇ, ಒಗ್ಗಟ್ಟಾಗ್ರಿ ಅಂತ ಹೇಳುವಂತ ವಿಡಿಯೋಗಳನ್ನ ನೋಡಿದಾಗ ನಮ್ಗನ್ಸಿದ್ದು ನಮ್ಮ ಕನ್ನಡಿಗರ ಪರಿಸ್ಥಿತಿಗೆ ಇವತ್ತು ಜೀವಂತ ಸಾಕ್ಷಿ ಕನ್ನಡಿಗರು. ಕನ್ನಡ ಪರಿಸ್ಥಿತಿ ಇವತ್ತು ಈ ಸ್ಥಿತಿಗೆ ಬರೋದಕ್ಕೆ ನಿಜವಾದ ಕಾರಣಕರ್ತರು ಕನ್ನಡಿಗರೇ ಅಂತ ಹೇಳ್ತೀವಿ. ರಾಜಕಾರಣಿಗಳು ವೋಟ್ ಬ್ಯಾಂಕ್ಗೋಸ್ಕರ ಪರಭಾಷಿಕರನ್ನ ಬಳಸ್ಕೊಳ್ತಾ, ಪರಭಾಷಿಕರನ್ನ ಬಳಸ್ಕೊಂಡು ಓಲೈಸ್ತಾ ಇದ್ದಾರೆ. ಬೆಂಗಳೂರಿನ 1.5 ಕೋಟಿ ಜನಸಂಖ್ಯೆ, 10 ವರ್ಷಗಳ ಹಿಂದೆ ಹೇಳ್ತಿದ್ರು, 1.5 ಕೋಟಿ ಜನಸಂಖ್ಯೆಯಲ್ಲಿ ಗ್ರಾಮೀಣ ಭಾಗವನ್ನು ಸೇರಿಸ್ಕೊಂಡ್ರೆ ಕನ್ನಡಿಗರು ಇರುವುದು ಕೇವಲ 40 ಲಕ್ಷ ಮಾತ್ರ. 1 ಕೋಟಿ 10 ಲಕ್ಷ ಜನ ಪರಭಾಷಿಕರಿದ್ದಾರೆ. ಚುನಾವಣಾ ಸಮಯದಲ್ಲಿ ಅವರ ಭಾಷೆಯಲ್ಲಿ ಪ್ರಚಾರ ಮಾಡ್ತಾರೆ ಅಂತಂದ್ರೆ ಕನ್ನಡಿಗರು ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಮುಖ್ಯವಾಗಿ ಕನ್ನಡ ಹೋರಾಟಗಾರರೇ, ಮೊದಲು ನಿಮ್ಮಲ್ಲಿ ಒಗ್ಗಟ್ಟು ಬೆಳೆಸ್ಕೊಳ್ಳಿ, ನಿಮ್ಮಲ್ಲಿ ಒಗ್ಗಟ್ಟು ಬೆಳೆಸ್ಕೊಳ್ಳಿ. 30 ವರ್ಷ, 40 ವರ್ಷಗಳಿಂದ ಹೋರಾಟ ಮಾಡ್ತಾ ಇರೋರು ಇವತ್ತು ಕನ್ನಡ ಬೋರ್ಡುಗಳನ್ನ ಕನ್ನಡದಲ್ಲಿ ಬಳಸಬೇಕು ಅಂತೇಳಿ ಅಭಿಯಾನ ಮಾಡ್ತೀವಿ ಅಂತಂದ್ರೆ ನಮ್ಮ ಕನ್ನಡಿಗರ ಪರಿಸ್ಥಿತಿಗೆ ಕಾರಣಕರ್ತರು ನಾವೇ, ನಾವೇ, ನಾವೇ. ಸ್ನೇಹಿತರೆ, ಭಾಷಾಭಿಮಾನವನ್ನ ಪಕ್ಕದ ರಾಜ್ಯಗಳಲ್ಲಿ ಹೋಗಿ ಕಲಿಬೇಕು. ಪಾನಿಪುರಿ ಮಾರ್ತಾ ಇರುವಂತಹ ಒಬ್ಬನು ಕನ್ನಡ ಕಲಿಯದೇನೆ ಕರ್ನಾಟಕದಲ್ಲಿ ದಿನಕ್ಕೆ 5ರಿಂದ 6 ಸಾವಿರ ರೂಪಾಯಿ ದುಡಿತಾ ಇದ್ದಾನೆ ಅಂತಂದ್ರೆ ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಳಿ ಅವನ ಭಾಷಾಭಿಮಾನ ಹೇಗಿದೆ. ನಾವು ಅವನ ಹತ್ರ ಹೋಗಿ ಅವನ ಭಾಷೆನಲ್ಲಿ, ಅರೆಬರೆ ಭಾಷೆನಲ್ಲಿ ಅವನ ಹತ್ರ ಮಾತಾಡಿಸಿ ನಾವು ವ್ಯಾಪಾರ ಮಾಡಿ ಅವನಿಗೆ ಹಣ ಕೊಟ್ಟು ಬರ್ತೀವಿ ಅಂತಂದ್ರೆ ಕನ್ನಡಿಗರು ಯಾವ ಸ್ಥಿತಿಯಲ್ಲಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡ್ತೀವಿ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.